ಹುಡುಗರು ಸ್ವಲ್ಪ ಗಲಾಟೆ ಮಾಡ್ತಾ ಇದ್ದಾರೆ. ಇವಾಗ ಇಬ್ಬರು ಡಾಕ್ಟ್ರು ಮಾತಾಡಿದ್ರೆ 10,000 ರೂಪಾಯಿ ಫೈನ್ ಕೊಡ್ತೀವಿ. ಇದು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ, ನಾನು ನೋಡ್ತಾ ಇದ್ದೀನಿ. ನೀವು ಮಾತಾಡ್ತಾ ಇದ್ದೀರಿ. ಇವಾಗ ಡಾಕ್ಟರ್ ಏನ್ ಹೇಳ್ತಾರೆ ಹೇಳ್ತಾ 10,000 ಇಲ್ಲ, ಇವಾಗ ಕೊಡ್ತೀವಿ ಫೈನ್. ಕೇಳ್ತಾ ಇಲ್ಲ, ಇವಾಗ ಕೊಡ್ತೀನಿ ಮಾತಾಡಿ. ಡಾಕ್ಟರ್ ಹೇಳಿದ್ರೆ ನಮಗೋಸ್ಕರ, ನಮ್ಮ ಆರೋಗ್ಯಕ್ಕೋಸ್ಕರ. ನಾನು ಇನ್ನೊಂದು ನೋಡುವಾಗೆ ವಿರೂಪಾಕ್ಷಿ ಶಾಲೆಯಲ್ಲಿ ಮಕ್ಕಳು ಎಷ್ಟು ಶಿಸ್ತಾಗಿದ್ದಾರೆ ಅಂತ ಇನ್ನೊಂದು ಸ್ಕೂಲಲ್ಲಿ ಹೋಗಿರ್ಬೇಕು. ಅವಾಗ ಇರೋದು ಈ ರೋಟರಿ ಅಂದ್ರೆ ಹಂಗೆ, ಇಲ್ಲಿಂದ ಇನ್ನೊಂದು ಕಡೆ, ಇನ್ನೊಂದು ಕಡೆ, ಇನ್ನೊಂದು ಕಡೆ ಹೋಗೋದು. ನಮ್ಮ ಮಕ್ಕಳು ಎಷ್ಟು ಶಿಸ್ತಾಗಿದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಇನ್ನೊಂದು ಸ್ಕೂಲಲ್ಲಿ ಹೋಗಿರ್ಬೇಕು. ಇರ್ತೀರಾ? ಓಕೆ. ವೇದಿಕೆ ಮೇಲೆ ಆಸೀನರಾದಂಥ ಮಾಜಿ ಅಧ್ಯಕ್ಷರಾದ PS Ramesh ಅವರು, ಅದೇ ರೀತಿ ಇನ್ನೊಬ್ಬ ರೋಟರಿ ಮಾಜಿ ಅಧ್ಯಕ್ಷರಾದ ಉತ್ನೂರು ಅನಂತ್ ಕುಮಾರ್ ಅವರು, ಅದೇ ರೀತಿ ರೋಟರಿ ಸದಸ್ಯರಾದ ಜಿ ಚಂದ್ರಶೇಖರ್ ಅವರು ಮತ್ತು ಮುಳಬಾಗಿಲು ರೋಟರಿ ಸದಸ್ಯರಾದ ಆರ್ ಶಂಕರ್ ಅವರು, ಅದೇ ರೀತಿ ನಮ್ಮ ಸದಸ್ಯರಾದ ರಾಜೇಂದ್ರ ಅವರು, ಇನ್ನ ನಮ್ಮ ಹಿರಿಯ ರೋಟರಿಯಲ್ಲಿ ಹಿರಿಯರಾದ ಸದಸ್ಯರವರು, ಅದೇ ರೀತಿ ನಮ್ಮ ರೋಟರಿ ಕಾರ್ಯದರ್ಶಿಯಾದ ಶ್ರೀನಿವಾಸ್ ರೆಡ್ಡಿ ಅವರು ಮತ್ತು ಮೆಡಿಕಲ್ ಕಾಲೇಜಿನ ವೇದಿಕೆ ಸಿಬ್ಬಂದಿಗಳು ಮತ್ತು ಎಲ್ಲ ಅಧಿಕಾರಿಗಳು, ಅದೇ ರೀತಿ ತಿರುಪತಿ ಶಾಲೆಯ ತಿರುಪಾಕ್ಷಿ ಶಾಲೆಯ ಶಿಕ್ಷಕರು ಮತ್ತು ಸದಸ್ಯರು, ಅದೇ ರೀತಿ ಊರಿನ ಗ್ರಾಮಸ್ಥರು, ಹಿರಿಯರು, ಅದೇ ರೀತಿ ನನ್ನ ಮುದ್ದಿನ ಮಕ್ಕಳು, ಅದೇ ರೀತಿ ಪತ್ರಕರ್ತ ಮತ್ತು ಮುಖ್ಯರವರೇ, ಎಲ್ಲರಿಗೂ ನಮಸ್ಕರಿಸ್ತಾ ಇವತ್ತು ಈ ಕಾರ್ಯಕ್ರಮವನ್ನು ವಿರೂಪಾಕ್ಷಿ ಗ್ರಾಮದಲ್ಲಿ ಆಯೋಜಿಸಲಾಗಿದೆ. ಯಾಕಂದ್ರೆ ನಾನು ಇದು ಕೊರೋನಾ ಟೈಮಲ್ಲಿ ಒಂದು ವರ್ಷ ಅಧ್ಯಕ್ಷನಾಗಿದ್ದೆ. ಅವತ್ತು ಯಾವ ಕಡೆ ಹೋದ್ರು ನಾವು ಹೋದ್ರು ಅಷ್ಟೇ ಮನೆಗೆ ಹೋಗ್ತಾ, ಯಾರು ಆಚೆ ಬರ್ತಾ ಇರಲಿಲ್ಲ. ಅಂತ ಟೈಮಲ್ಲಿ ಒಂದು ವರ್ಷ ಆದ್ರೂ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ 1 ಲಕ್ಷ ಮಾಸ್ಕ್ ಕೊಟ್ಟಿದ್ವಿ. ಎಲ್ಲ ಕೊರೋನಾ ಏನ್ ಬೇಕೋ ಎಲ್ಲ ಯಾವ್ದು ಯಾವ ಕಡೆನೂ ಬೇಕಂತ ಹೋಗಿ ನಾವೆಲ್ಲ ನೋಡ್ಕೊಂಡು ಬಂದಿದ್ವಿ. ಅದೇ ರೀತಿ ನಾನು ಮಾಡಿದ್ದೀನಿ ಅಂತೇಳಿ ನಮ್ಮ ರೋಟರಿಯ ಎಲ್ಲ ಸದಸ್ಯರು ಅವತ್ತು ಕೊರೋನಾದಲ್ಲಿ ಮಾಡಿದ್ದು ಒಳ್ಳೆಯ ಕೆಲಸ ಇತ್ತು. ಇವಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತ ಇನ್ನೊಂದ್ಸಲಿ ಅಧ್ಯಕ್ಷರನ್ನ ನಾನು ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಆಡಳಿತ ಮಂಡಳಿಯ ಕಾರ್ಯದರ್ಶಿ ನಾಗರಾಜನವರು ಮತ್ತು ನಮ್ಮ ರವೀಂದ್ರನವರು, ರಘುನಾಥ್ ಮತ್ತು ಎಲ್ಲ ಸದಸ್ಯರು ಮಾಡಿ ಈ ಸಲ ನನಗೆ ಅಧ್ಯಕ್ಷರನ್ನ ಕೊಟ್ಟು ಇನ್ನ ಚೆನ್ನಾಗಿ ಮಾಡಬೇಕು ಅಂತ. ಅದೇ ರೀತಿ ಹೋದ ವರ್ಷ ಕೂಡ ನಮ್ಮ ರಾಘವ RM international school Raghava ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಅವಾರ್ಡ್ ಬಂದಿದೆ ಅಂತ ಅಧ್ಯಕ್ಷರು ಆಗಬೇಕು ಅಂತ ಅವಾರ್ಡ್ ಮಾಡಬೇಕು ಬರ್ಬೇಕು ಅಂತೇಳಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಹೆಲ್ತ್ ಕ್ಯಾಂಪ್ ಆವಣಿ ಪಂಚಾಯತಿ ವಿರೂಪಾಕ್ಷಗೆ ಮೊದಲನೇದಾಗಿ ಹೆಲ್ತ್ ಕ್ಯಾಂಪ್ ಅನ್ನ ಆಯೋಜನೆ ಮಾಡ್ತಿದ್ವಿ. ಇದೇ ರೀತಿ 30 ಪಂಚಾಯತ್ ಇದೆ ನಮ್ಮ ತಾಲೂಕಲ್ಲಿ, 30 ಪಂಚಾಯತ್ ಇದೆ. ಎಲ್ಲ ಪಂಚಾಯತಲ್ಲಿ 30 ಪಂಚಾಯತಿಯಲ್ಲೂ ಹೆಲ್ತ್ ಕ್ಯಾಂಪ್ ಅನ್ನು ಉಚಿತವಾಗಿ ಮಾಡುವ ಕಾರ್ಯಕ್ರಮ ಮಾಡೋಂತ ಮೊದಲನೇದಾಗಿ ಕಾರ್ಯಕ್ರಮ ಹೆಲ್ತ್ ಕ್ಯಾಂಪ್ ಅನ್ನ ಆಯೋಜಿಸಿದ್ದೇವೆ. ಅದಕ್ಕೆ ಎಲ್ಲ ನಮ್ಮ ರೋಟರಿ ಸದಸ್ಯರು ನಮ್ಮ ಜೊತೆಗಿದ್ದು ಇದಕ್ಕೆ ಜೊತೆಗಿರ್ಬೇಕು ಅಂತ ಹೇಳಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ಏನು ಈ ಡೆಂಗು ಎಲ್ಲ ಇದೆ, ಅದಕ್ಕೆ ನಮ್ಮ ಡಾಕ್ಟರ್ ಹೇಳಿದ್ರೆ ಯಾವ ತರ ನಡ್ಕೊಳ್ಬೇಕು, ಯಾವ ತರ ಇರ್ಬೇಕು ಅಂತ, ಅದು ಒಳ್ಳೇದಾಯ್ತು. ಹೆಲ್ತ್ ಕ್ಯಾಂಪ್ ಅಂದ್ರೆ ಏನಂದ್ರೆ, ನಾನು ಮೊದಲನೇದಾಗಿ ಟೊಮಾಟೊ ಮಾರ್ಕೆಟ್ ಮಾಡ್ತಿದ್ದೆ. ಇದು ಏನೋ ನೋವ್ತಾ ನೋವ್ತಾ ಅಂತಂದ್ರೆ ಗ್ಯಾಸ್ಟ್ರಿಕ್ ಕೊಡ್ತಾ ಇದ್ರು. ಅದು ಚೆಕ್ ಮಾಡಿದ್ರೆ ಗೊತ್ತಾಯ್ತು ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ. ಇವತ್ತು ಆ ತರ ನಾವು ಚೆಕ್ ಮಾಡ್ಕೋಬೇಕು. ಯಾಕಂದ್ರೆ ಹಾಸ್ಪಿಟಲ್ ಹೋದ್ರೆ 4,000 5,000 ಆಗುತ್ತೆ. 4,000 5,000 ಅವಾಗ ನಾವು ಚೆಕ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಮ್ಮನೆ ಭಾಗಕ್ಕೆ ಬಂದಿದ್ರೆ, ನಮ್ಮೂರಿಗೆ ಬಂದಿದ್ದಾರೆ. ಇಲ್ಲಿ ಇನ್ನ ನಮ್ಗೆ ಏನೇನೇ ಪ್ರಾಬ್ಲಮ್ ಇದ್ರೆ ನಿಧಾನ ಕೂತ್ಕೊಂಡು ಅವ್ರ ಹತ್ರ ಚರ್ಚೆ ಮಾಡ್ಕೋಬಹುದು. ಅದೇ ಹಾಸ್ಪಿಟಲ್ ನೋಡ್ತಾರೆ, ಕಂಪ್ಯೂಟರ್ ಹೋಗಿ ಕಳಿಸ್ತಾ ಇರ್ತಾರೆ. ಇಲ್ಲ ನಮ್ಮ ಜೊತೆ ಇರ್ತಾರೆ, ನಮ್ಗೆ ಏನಾದ್ರು ಪ್ರಾಬ್ಲಮ್ ಕೆಲಸ ಮಾಡ್ತೀವಿ. ಈ ತರ ಮಾಡೋದ್ರಿಂದ ನಮಗೆ ಒಳ್ಳೇದಾಗುತ್ತೆ. ನಮ್ಗೆ ಯಾವ ಪ್ರಾಬ್ಲಮ್ ಇದ್ರೆ ಆ ಪ್ರಾಬ್ಲಮ್ ನಮ್ಗೆ ಗೊತ್ತಾಗುತ್ತೆ. ಅದರಿಂದ ಒಂದು ಟ್ಯಾಬ್ಲೆಟ್ ಏನೋ ಮೆಡಿಸಿನ್ ಕೊಡ್ತಾರೆ, ನಮ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ನಮ್ಗೆ ಗೊತ್ತಾಗದೆ ಒಂದು ಆರೋಗ್ಯದಲ್ಲಿ ಬೇರೆ ಏರುಪೇರಾಗಿರುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಒಂದು ಮಿನಿಮಮ್ 6 ತಿಂಗಳಿಗೆ ಒಂದ್ಸಲ ಚೆಕಪ್ ಮಾಡಬೇಕು, ಚೆಕಪ್ ಮಾಡಬೇಕು. ನೋಡಿ, ಹಿರಿಯರು ಬಂದು ಊರಿನ ಗ್ರಾಮಸ್ಥರೆಲ್ಲ ಒಂದು ಚೆಕ್ ಮಾಡ್ಕೊಂತಾರೆ. ನೀವು ಮಕ್ಕಳೆಲ್ಲ ಇವಾಗ ನೋಡ್ಕೋಬೇಕು. ಒಂದು ತಲೆ ನೋವ್ತಾ ಇದೆ ಅಂದ್ರೆ ತಲೆ ನೋವೆಲ್ಲ ಅವ್ರಿಗೆ ಬಿಟ್ಟು ಬೇಕಾದ್ರೆ ಅವ್ರು ಅದಕ್ಕೆ ಯಾವ ತರ ನೋಡ್ಬೇಕಂತ ಅವ್ರು ಹೇಳ್ತಾರೆ.
ಆ ತರ ನಾವು ಮಾಡಬೇಕು. ಅದೇ ರೀತಿ ಮನೆ ಕಡೆ ಸ್ವಚ್ಛವಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು ಅಂತ ಡಾಕ್ಟರ್ ಹೇಳ್ತಾರೆ. ಅಲ್ಲಿ ಅದರಿಂದ ಡೆಂಗು ಅದೆಲ್ಲ ಯಾವುದೇ ಚಿಕನ್ಗುನ್ಯ ಯಾವುದು ಬರಲ್ಲ. ಆದ್ರೆ ನಾವು ಮನೆ ಹತ್ರ ನೀಟಾಗಿರ್ಬೇಕು, ನಮ್ಮ ದೊಡ್ಡವ್ರಿಗೆ ಹೋಗಿ ಹೇಳ್ಬೇಕು, ಡಾಕ್ಟರ್ ಹೇಳ್ತಾರೆ ನಿನ್ನ ಸ್ವಚ್ಛತಾಗಿ ಇಟ್ಕೋಬೇಕು, ಚೆನ್ನಾಗಿರ್ಬೇಕು ಮನೆ ಹತ್ರ, ಯಾವುದೇ ಒಂದು ಗಲೀಜು ಇಟ್ಕೋಬಾರ್ದು ಅಂತೇಳಿ ನೀವು ಅದು ಮನೆಯಲ್ಲಿ ಹೇಳ್ಬೇಕು. ಅದೇ ರೀತಿ ನಾವು ಇದೇ ತರ ರೋಟರಿಯನ್ನ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ಸಮಾಜ ಸೇವೆ ಅಂದ್ರೆ, ಸಮಾಜ ಸೇವೆ ಮಾಡೋದಕ್ಕೆ ಏನಂದ್ರೆ ನಾವು ಚೆನ್ನಾಗಿ ಗೊತ್ತಾಗಬೇಕು. ಕೆಲವರು ಅಂತಾರೆ ಸಮಾಜ ಸೇವೆ ಮಾಡಿದ್ರೆ ಏನಂತ, ಸಮಾಜ ಸೇವೆ ಮಾಡಿದ್ರೆ ಇನ್ನೊಬ್ರು ಗೊತ್ತಾಗುತ್ತೆ, ಅವರು ಮಾಡ್ತಾರೆ ನೆಕ್ಸ್ಟ್. ಇವಾಗ ಏನೋ ಒಂದು ನಮ್ಮ ಸ್ಕೂಲಲ್ಲಿ ಬಂದು ಯಾವ ಕಂಪ್ಯೂಟರ್ ಡೆಸ್ಕ್ ಯಾವ ಒಂದು ಕೊಟ್ಟಾಗ ಈ ಊರಿನ ಸಮರ್ಥರು ಹೆಚ್ಚಿನ ಅಧಿಕಾರದಲ್ಲಿ ಇರ್ತಾರೆ, ಅಧಿಕಾರದಲ್ಲಿ ಅವ್ರು ಹೇಳ್ತಾರೆ, "ನಾವು ನಮ್ಮೂರಲ್ಲಿ ಮಾಡೋಣ, ನಮ್ಮೂರಲ್ಲಿ ಆದಷ್ಟು ನಾವು ಹೆಲ್ಪ್ ಮಾಡೋಣ." ಇದೇ ಸ್ಕೂಲಲ್ಲಿ ಓದಿರೋ ಸ್ಟೂಡೆಂಟ್ಸ್ ಇರ್ತಾರೆ, ಇವಾಗ ಅಧಿಕಾರ ಇರ್ತಾರೆ, ಅವರು ಒಳ್ಳೆ ಒಂದು ಪೊಸಿಷನ್ ಇರ್ತಾರೆ, ಅವರು ಕೂಡ ಬಂದು ಈ ಸ್ಕೂಲ್ಗೆ ನಾನು ನನ್ನಿಂದ ಏನಾದ್ರು ಮಾಡೋಣ, ಬೇರೆ ಊರಿಂದ ಬಂದು ಇಲ್ಲಿ ಸ್ಕೂಲ್ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ನಮ್ಮೂರಲ್ಲಿ ನಾವು ಮಾಡೋಣ ಅಂತ ಅವರು ಒಂದು ಒಳ್ಳೆ ಒಂದು ಕೆಲಸ ಮಾಡ್ಬೇಕಂತ ಹೇಳಿ ಅದಕ್ಕೆ ಈ ರೋಟರಿಗೆ ಒಳ್ಳೆಯ ಒಂದು ಹೆಸರಿದೆ. ಹೆಸರಿದೆ ಎಲ್ಲಾ ಕಡೆನೂ ಸಮಾಜ ಸೇವೆ ತರ ರೋಟರಿ ಸೇವೆ, ಸಂಸ್ಥೆ ಸೇವೆ ಮಾಡ್ಕೊಡ್ತಾರೆ. ನಮ್ಮ ಇನ್ನ ನಮ್ಗೆ ಒಂದು ತಾಲೂಕಲ್ಲ, ಡಿಸ್ಟ್ರಿಕ್ಟ್ ಅಲ್ಲ, ಸ್ಟೇಟ್ ಅಲ್ಲಿ ಸಪೋರ್ಟ್ ಇರುತ್ತೆ ರೋಟರಿ ಇದಕ್ಕೆ. ಅದಕ್ಕೆಲ್ಲ ಕೈಗೂಡಿಸಿ ಎಲ್ಲಾ ಪಂಚಾಯತಿಗಳಲ್ಲಿ ಹೆಲ್ತ್ ಕ್ಯಾಂಪ್ ಮಾಡ್ತೀವಿ. ಅದೇ ರೀತಿ ಪರಿಸರವನ್ನು ಬೆಳೆಸ್ತೀವಿ. ಪರಿಸರವನ್ನು ಬೆಳೆಸಬೇಕು. ಪರಿಸರ ಬೆಳೆಸಿದಾಗ ನಾವು ಆರೋಗ್ಯ ಇರ್ತೀವಿ ಅಂತೇಳಿ ಅದಕ್ಕೋಸ್ಕರ ಪರಿಸರ ಬೆಳೆಸಬೇಕು. ನಾವು ಇದನ್ನು ಮುಂದೆ ಹೊಡ್ಕೊಂಡು ಹೋಗ್ತೀವಿ. ಹೆಚ್ಚಿನ ರೀತಿಯಲ್ಲಿ ನಾನು ಸರ್ಕಾರಿ ಶಾಲೆಗಳಿಗೆ ಆದ್ಯತೆ ಕೊಡ್ತೀನಿ. ನಾನು ಹೆಚ್ಚಿನ ರೀತಿಯಲ್ಲಿ ಸರ್ಕಾರಿ ಶಾಲೆಗಳಿಗೆ ನಾನು ಜೊತೆ ಇರ್ತೀನಿ. ನಮ್ಮ ಕೈಯಲ್ಲಾದಷ್ಟು ನಾವು ಮಾಡ್ತೀವಿ. ಎಲ್ಲಾ ಶಾಲೆಗಳಿಗೂ ಭೇಟಿ ಕೊಡ್ತೀನಿ. ಎಲ್ಲಾ ಶಾಲೆಗಳಲ್ಲಿ ಏನಾದರೂ ನಮ್ಮ ಕೈಲಾದಷ್ಟು ಮಾಡ್ತೀವಿ. ಅದಕ್ಕೋಸ್ಕರ ಈ ಸಲ ನನ್ನನ್ನ ಅಧ್ಯಕ್ಷರನ್ನು ಮಾಡಿದ ನಮ್ಮ ಕಾವೇರಿ ನಾಗರಾಜರು, ರವೀಂದ್ರವರು, PS Ramesh ಅವರು ಮತ್ತು ನಮ್ಮ ಎಲ್ಲ ಸಿಬ್ಬಂದಿಗಳು ಅವರಿಗೆ ವಂದಿಸ್ತಾ ಈ ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ಕರಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ. ಸದಸ್ಯರಾಗಿದ್ದಾರೆ. ಅದಕ್ಕೆ ನಮಗಿನ್ನ ಅವರ ಕೈ ಬಲ ಇದು, ಯಾಕಂದ್ರೆ ನಮ್ಮ ಜೊತೆ ಇರ್ತಾರೆ. ನಾವು ಯಾವ್ದೋ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ನಾನಿದ್ದೀನಿ, ನೀವು ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಜೊತೆ ಇರ್ತಾರೆ. ಅದಕ್ಕೆ ಸಮೃದ್ಧಿ ಮಂಜುನಾಥ ಇಲ್ಲಿ ನಮ್ಮ ರೋಟರಿ, ಮುಳಬಾಗಿಲು ರೋಟರಿ ಸಂಸ್ಥೆಯಲ್ಲಿ ಸದಸ್ಯರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ